ಎಸ್, ಬಿಗ್ ಬಾಸ್ ಸ್ಪರ್ಧಿ ರಜತ್ ಪರಾರಿಯಾಗಿದ್ದಾನೆ. ಹೇಳ್ದೆ ಕೇಳ್ದೆ ಊರು ಬಿಟ್ಟು ರಜತ್ ಜೂಟ್. ಲಾಂಗ್ ತೋರಿಸಿ ಕೊಟ್ಟಿದ್ದ ಬಿಲ್ಡಪ್ ಈಗ ಎಲ್ಲೋಯ್ತು? ಆ ಜಾಸ್ತಿ ಪೊರ್ಕಿ ಶೋಕಿ ಮಾಡಕ್ ಹೋದ್ರೆ ಹೀಗೆ ಆಗೋದು. ಕೆಟ್ಟು ಪಟ್ಟ ಸೇರು ಅಂತಾರೆ. ಪಟ್ಟನೇ ಕೆಡಿಸ್ಬಿಟ್ಟ ಈ ರಜತ್. ಶೋಕಿ ಮಾಡೋದಕ್ಕೆ ಹೋಗಿ ಜೈಲು ಸೇರೋ ಭೀತಿಯಲ್ಲಿ ಈಗ ರಜತ್ ಇದ್ದಾನೆ. ಕ್ರಿಮಿನಲ್ ಕೇಸಲ್ಲಿ ಎಫ್ಐಆರ್ ಆಗ್ತಿದ್ದಂತೆ ಆತ ಎಸ್ಕೇಪ್ ಆಗಿದ್ದಾನೆ. ಇಂದು ವಿಚಾರಣೆಗೆ ಬರುವಂತೆ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ರು. ಬಸವೇಶ್ವರ ನಗರ ಸ್ಟೇಷನ್ಗೆ ರಜತ್ ಹಾಜರಾಗಬೇಕಾಗಿತ್ತು. ಆದ್ರೆ ಗಂಡನ ಬದಲು ಪತ್ನಿ ವಿಚಾರಣೆಗೆ ಹಾಜರಾಗ್ತಾರೆ. ರಜತ್ ಬದಲು ಇವತ್ತು ಠಾಣೆಗೆ ಪತ್ನಿ ಅಕ್ಷಿತಾ ಅವರು ಬಂದಿದ್ದಾರೆ. ಠಾಣಾಧಿಕಾರಿ ಭೇಟಿಯಾಗಿ ಟೈಮ್ ಕೇಳಿ ಅಕ್ಷಿತಾ ಹೋಗಿದ್ದಾರೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಓಡಿ ಹೋದ ರಜತ್. ರಜತ್ನನ್ನ ಇನ್ನೂ ಕೂಡ ಯಾಕೆ ಬಿಟ್ಟಿದ್ದೀರಿ ಸಾಹೇಬ್ರೆ? ಈಗ್ಲೇ ಅರೆಸ್ಟ್ ಮಾಡಿ. ಯಾರೋ ಆರೋಪಿಗೆ ಇನ್ಯಾರೋ ಸ್ಟೇಷನ್ಗೆ ಬರ್ಬೇಕಾ? ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯ, ಜನಸಾಮಾನ್ಯರಿಗೆ ಒಂದು ನ್ಯಾಯನ? ಹಾಗಾದ್ರೆ ಚಿಕ್ಕ ಹುಡುಗರು ಶೋಕಿ ಮಾಡಿದ್ರೆ ಅರೆಸ್ಟ್ ಮಾಡಿ ಚಡ್ಡಿಯಲ್ಲಿ ಕೂರಿಸ್ತೀರಿ. ರಜತಿಗೆ ಮಾತ್ರ ಶೋಕಿ ಮಾಡಲು ಮಾಡ್ಕೊಂಡು ಪರಾರಿ ಆಗೋದಕ್ಕೆ ಬಿಟ್ಬಿಡ್ತೀರ. ಎಫ್ ಐ ಆರ್ ಮಾಡಿ ಒಳ್ಳೆ ಕೆಲಸ ಮಾಡಿರೋ ಪೊಲೀಸರೇ ಮೊದಲು ಅರೆಸ್ಟ್ ಮಾಡಿ. ಇಡೀ ಕರ್ನಾಟಕ ರಜತ್ ಅರೆಸ್ಟ್ ಆಗೋದನ್ನ ನೋಡೋದಕ್ಕೆ ಕಾಯ್ತಾ ಇದೆ. ಇಂತಹ ಸೆಲೆಬ್ರಿಟಿಗಳ ಕೊಬ್ಬು ಇಳಿಸೋದಕ್ಕೆ ಅರೆಸ್ಟ್ ಆಗ್ಲೇಬೇಕು. ಗೂಂಡಗಿರಿ ಎಲ್ಲ ನಡೆಯೋದಿಲ್ಲ ಅನ್ನೋ ಮೆಸೇಜ್ ಕೊಡಬೇಕು. ಎಸ್, ಎಫ್ ಐ ಆರ್ ಮಾಡಿ ಒಳ್ಳೆಯ ಕೆಲಸವನ್ನ ಮಾಡಿದ್ದೀರಿ ನೀವು. ನಿಜಕ್ಕೂ ಇದು ಮೆಚ್ಚುವಂತ ಕೆಲಸ. ಎಫ್ ಐ ಆರ್ ಮಾಡಿ ಯಾರೇ ಆಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗೂ ಒಂದೇ ನ್ಯಾಯ ಸಿಗುವಂತೆ ನೀವು ಈಗಾಗಲೇ ಮಾಡಿದ್ದೀರಿ. ಎಫ್ ಐ ಆರ್ ಜಾರಿ ಮಾಡಿ, ಅಂದ್ರೆ ಎಫ್ ಐ ಆರ್ ದಾಖಲು ಮಾಡಿ ಈ ಒಂದು ವಿಚಾರವನ್ನ ಎಲ್ಲರಿಗೂ ಮುಟ್ಟಿಸುವಂತ ಕೆಲಸ ಮಾಡಿದ್ದೀರಿ. ಆದ್ರೆ ತಕ್ಷಣ ಆತ ಅರೆಸ್ಟ್ ಆಗ್ಬೇಕು. ಈಗ ಆತನ ಮೇಲೆ ಆರೋಪ ಇರ್ತಕ್ಕಂಥದ್ದು. ಆದ್ರೆ ಪತ್ನಿ ಬರುವಂತ ಬರುವಂತದ್ದು ಎಷ್ಟು ನ್ಯಾಯ? ಎಸ್, ಈಗ ಆತನ ಬಿಲ್ಡಪ್ ನೋಡಿ ಒಂದ್ಸಲ. ಎಸ್, ಬಿಗ್ ಬಾಸ್ ಸ್ಪರ್ಧಿ ರಜತ್ ಪರಾರಿ ಆಗಿರ್ತಕ್ಕಂಥದ್ದು. ಹೇಳ್ದೆ ಕೇಳ್ದೆ ಊರು ಬಿಟ್ಟು ಹೋದ ರಜತ್ ಈಗ ಜೂಟ್ ಆಗಿದ್ದಾನೆ. ಲಾಂಗ್ ತೋರಿಸಿ ಕೊಟ್ಟಿದ್ದ ಬಿಲ್ಡಪ್ ಎಲ್ಲೋಯ್ತು ಇವಾಗ? ಜಾಸ್ತಿ ಪೊರ್ಕಿ ಶೋಕಿ, ಈ ತಿರ್ಪೆ ಶೋಕಿ ಮಾಡಕ್ಕೆ ಹೋದ್ರೆ ಹೀಗೇ ಆಗೋದು. ಕೆಟ್ಟು ಪಟ್ಟ ಸೇರು ಅಂತಾರೆ. ಪಟ್ಟನೇ ಕೆಡಿಸ್ಬಿಟ್ಟ ಈ ರಜತ್. ಶೋಕಿ ಮಾಡೋದಕ್ಕೆ ಹೋಗಿ ಜೈಲು ಸೇರೋ ಭೀತಿಯಲ್ಲಿ ಈಗ ರಜತ್ ಇದ್ದಾನೆ. ಆದ್ರೆ ಈಗ ಇಷ್ಟೆಲ್ಲ ನಾವು ಕೂಡ ಸುದ್ದಿ ಮಾಡಿದ್ವಿ, ಬೆಳಗ್ಗೆ ಸುದ್ದಿ ಮಾಡಿದ್ವಿ, ಎಲ್ಲರೂ ಕೂಡ ಎಲ್ಲರೂ ಯಾವ ರೀತಿ ಕಮೆಂಟ್ಸ್ ಹಾಕಿದ್ದಾರೆ ಗೊತ್ತಾ? ಆ ನೋಡ್ಬೇಕು. ಇಂದು ವಿಚಾರಣೆಗೆ ಬರುವಂತೆ ಪೊಲೀಸರು ತಕ್ಷಣ ನೋಟಿಸ್ ಜಾರಿ ಮಾಡ್ತಾರೆ. ಬಸವೇಶ್ವರ ನಗರ ಸ್ಟೇಷನ್ಗೆ ರಜತ್ ಬರುವಂತೆ ಹಾಜರಾಗಬೇಕು ಅಂತ ಪೊಲೀಸ್ ಸ್ಟೇಷನ್ ಇಂದ ಒಂದು ನೋಟಿಸ್ ಜಾರಿ ಆಗುತ್ತೆ. ನೀವು ನೋಟಿಸ್ ಅನ್ನ ನೋಡ್ಬೋದು, ಎಫ್ I R copy ನೋಡ್ಬೋದು ನೋಡಿ. ಅದಾದ ನಂತರ ಹಾಜ ಹಾಜರಾಗಬೇಕು, ವಿಚಾರಣೆ ಮಾಡ್ ಮಾಡಬೇಕು ಅಂತ ಪೊಲೀಸ್ ಸ್ಟೇಷನ್ ಇಂದ ಒಂದು ನೋಟಿಸ್ ಹೋಗುತ್ತೆ. ಆದ್ರೆ ಗಂಡ ಎಸ್ಕೇಪ್, ಗಂಡನ ಬದಲು ವಿಚಾರಣೆಗೆ ಪತ್ನಿ ಅಕ್ಷಿತಾ ಅವರು ಹಾಜರಾಗ್ತಾರೆ. ರಜತ್ ಬದಲು ಇವತ್ತು ಠಾಣೆಗೆ ಪತ್ನಿ ಅಕ್ಷಿತಾ ಅವರು ಬರ್ತಾರೆ. ಠಾಣಾಧಿಕಾರಿಯನ್ನ ಭೇಟಿಯಾಗಿ ಟೈಮ್ ಕೇಳಿ ಅಕ್ಷಿತಾ ಅವರು ಹೋಗಿದ್ದಾರೆ. ಟೈಮ್.